ಅಪ್ಪ ಬಾರ ಹೋಗಣ ಬಾರ ಮಂತವ, ಇನ್ನೇನು ಒತ್ತಾಯ್ತ್ಕೊಂಡ್ ಬಾರಪ್ಪ. ಹಸ್ಗಳ್ನೆಲ್ಲ ಇನ್ನೇನ್ ನೆರಳಲ್ಲೇ ಕಟಾಕಿದೀವಿ, ಬಾ ಹೋಗಣ ಬಾ, ಹೋಗಿ ತಿಂಡಿ ತಿನ್ನನ್ ಬಾರೋ. ನೀನು ತಿಂಡಿ ತಿಂದಂಗ್ ಬಂದಲ್ಲ ನನ್ ಜೊತೆ, ಬಾ.
ತಡಿ ತಾತ ಹೋಗನಂತೆ ಇನ್ನೊಂದ್ಗಳಿಗೆ. ಆ ಇವಾಗಿನ್ನು ಎಳ್ನೀರ್ ಕುಡ್ದಿದೀವಿ, ತಡಿ ಹೋಗನಂತೆ. ಯಾಕೆ ಹಿಂಗ ಅರ್ಜೆಂಟ್ ಮಾಡ್ತಿದ್ಯಾ?
ಎಲ್ಲ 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 ನಾಟಕಗಾರ ನನ್ನ ಮಗನೇ. ಅಲ್ಲ ಕಡ್ಲ ಪಾಪ, ಈಟೊತ್ತವರೆಗೂ ಸ್ಕೂಲಿಗೆ ಹೋಗಲ್ಲ ಅಂತ ಹೇಳಿದ್ರೆ ಒಟ್ ನೋವು ಬರ್ತೈತ್ ಕಣ್ತಾತೋ ನನ್ಗೆ ಅಂತ ಹೇಳಿ ನಾಟಕ ಮಾಡ್ಕೊಂಡು ಉಳ್ಕೊಂಬಿಟ್ಟೆ. ಇವಾಗ ನೋಡಿದ್ರೆ ಜಿಂಕೆ ಮರಿ ನೆಗ್ದಾಡಂಗ್ ನೆಗ್ದಾಡ್ತಿದ್ಯಲ್ಲೋ. ಆ
ಏನಿಲ್ಲ, ಹ್ಮ್ ಇವಾಗ ಒಂದ್ ಸ್ವಲ್ಪ ಎಳ್ನೀರ್ ಕುಡ್ದೆ ನೋಡು, ಅವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಆರಾಮಾಗೇ ಇದ್ದೀನಿ. ನಾನೇನ್ ನಾಟಕ ಮಾಡ್ತಿಲ್ಲ ತಾತ, ಸ್ಕೂಲಿಗೇನು ಹೋಗ್ತೀನಿ. ನಾನು ಯಾವತ್ತಾದ್ರೂ ಸ್ಕೂಲಿಂದ ಆಬ್ಸೆಂಟ್ ಆಗಿದ್ದೀನ? ನಾನ್ಯಾಕೆ ನಾಟಕ ಮಾಡೋಣ?
ಸರಿ ಕಣ ಆಯ್ತು ನಡ್ಲಾ ಪಾಪ, ಹೋಗನ್ ಬಾರೋ ಮಂತವು, ಒತ್ತಾಯ್ತ್ ಕಣ ಬಾರ. ನಾನಿನ್ನು ತಿಂಡಿ ತಿಂದಿಲ್ಲ, ಮಾತ್ರೆ ಬೇರೆ ನುಂಗ್ಬೇಕು, ಯಾಕೆ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ ಕಣೋ ಬೇಗ ತಿಂಡಿ ತಿಂದಿಲ್ಲ ಅಂದ್ರೆ. ಬಾರ ಹೋಗನ್ ಬಾರ.
ಗೌರಿ ಚೆನ್ನಾಗ್ ಮೇಕ, ಹ್ಮ್ ಮೇವೆಲ್ಲ ಚೆನ್ನಾಗ್ ತಿನ್ಕೊಂಡು ಎಲ್ಲೂ ಹೋಗ್ಬೇಡ, ಬಿಸಿಲಲ್ಲೆಲ್ಲ ಎಲ್ಲೂ ಹೋಗ್ಬೇಡ, ಇಲ್ಲೇ ಮೇವು ತಿನ್ಕೊಂಡು ನೆರಳಲ್ಲಿ ಕುಂತಿರು. ತಿರ್ಗಾ ನಾನು ತಾತ ಬರ್ತೀವಿ, ಸರಿನಾ? ಎಲ್ಲೂ ಹೋಗಕ್ ಹೋಗ್ಬೇಡ.
ಬಾರೋ ಸಾಕಿನ ಬಾರೋ, ಮಾತಾಡ್ಸಿದ್ದು ಬಾ ಹೋಗಣ. ಓಹೋ ಇವನು ಹೇಳಕ್ ಬೇರೆ ಹೋಗಿದಾನೆ, ಅವ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಬಿಸಿಲು ನೋಡಿದ್ರೆ ಅವೇ ಹೋಗಲ್ಲ ಬಾ, ಇಲ್ಲೇ ನೆರಳೈತೆ ಹಂಗ ಚೆನ್ನಾಗಿ ಮೇವು ಐತೆ, ಮೇವು ತಿನ್ಕೊಂಡು ಕುಂತಿರ್ತವೆ. ಆಮ್ಯಾಕಿಂದ ಬಂದು ಮೋಟ್ರ್ ಸ್ಟಾರ್ಟ್ ಮಾಡಿ ನೀರ್ ಕುಡ್ಸಿ ಮಂತ ಓಡ್ಕೊಂಡು ಹೋದ್ರೆ ಆಗುತ್ತೆ, ಬಾ ಹೋಗನ್ ಬಾ.
ಹ್ಮ್ ಸರಿ ಕಣ್ ನಡಿ ತಾತ, ಹೋಗ ನಿನ್ನೇನ್ ಮಂತವ. ನೀನೊಂದ್ ಗಳಿಗೆ ತೋಟತವಿ ಒಂದ್ ತಡಿ ತಾತ ಅಂತ ಹೇಳಿದ್ರೆ ನೀನು ಅಲೇ ಮಂತ ಹೋಗನ್ ಬಾರ್ಲ ಪಾಪ ಅಂತ ಕರಿತಿದ್ಯಾ. ನಡಿ ಹೋಗ ನಡಿ.
ಅಪ್ಪ ಎರಡ್ ಎಳ್ನೀರ್ ಕುಡಿದ್ಬಿಟ್ಟೆ ಹೊಟ್ಟೆ ತುಂಬಿಡ್ತು, ಇನ್ನೇನಕ್ ಮಂತ ಬರ್ತೀಯ ಹೇಳು, ಹೊಟ್ಟೆ ಎಲ್ಲ ಸಿತೈತ್ ನಿನ್ಗೆ. ಓಹೋ ನಾನು ತಿಂಡಿ ತಿಂದಿಲ್ಲ ಏನಿಲ್ಲ, ಅವಾಗ್ಲೂ ಇವಾಗ್ಲೂ ಅಲ್ಲಿ ಇಲ್ಲಿ ಬೀಳಂಗ್ ಆಗ್ತೈತೆ ತಿಂಡಿ ಇಲ್ಲಲೆ ಅಂತ ನಾನು ಹೋಗ್ತಿದೀನಿ. ಬಾರ್ಲ ಹೋಗೋಣ ಅಂದ್ರೆ ಅವತಾರಗಳು ಮಾಡ್ತೀಯ. ಸರಿ ಕಣ ಆಯ್ತಿರು, ಹಸ್ಗಳು ನೋಡ್ಕೊಂಡು ಇಲ್ಲೇ ಬರ್ತೀನಿ ಆಮ್ಯಾಕಿಂದ ನಾನು.
ಹ್ಮ್ ಯಾಕೆ ಹೇಳ್ತೀಯ ಇಲ್ಲೇ ಇರು ಅಂತ ಹೇಳ್ತೈತಿ ತಾತ ನೋಡು, ನನ್ಗೆ ಹೆದರಿಕೆ ಆಗುತ್ತೆ ಕಣ್ ತಾತ. ನೀನು ಇದ್ರೆ ಇರ್ತೀನಿ, ಇಲ್ಲ ಅಂದ್ರೆ ನಾನು ನಿನ್ ಜೊತೆ ಬರ್ತೀನಿ ನಡಿ.
ತಿಂಡಿ ತಿನ್ನಕ್ ಒತ್ತಾಯ್ತ್ ಕಂಡ್ಲ ಪಾಪ, ಬಾರ್ಲ ಮಂತ ಹೋಗೋಣ ಅಂತ ಹೇಳಿದ್ರೆ ಸೀಮೆಗಿಲ್ಲದ್ ಮಾತಾಡ್ತೀಯ ನೀನು, ಅದಕ್ಕೆ ಹೇಳದ್ನಪ್ಪ ನಾನು. ಸರಿ ಸರಿ ನಡಿ ಹೋಗನ್ ನಡಿ. ಅವನು ಪಕ್ಕದಲ್ಲಿ ಕರಿಯಪ್ಪ ಇದ್ದ ಕಣ, ತಡಿಯ ಕೂಗಿ ಹೇಳ್ತೀನಿ ಅವನ್ಗೊಂದ್ ಮಾತು. ಆ ತಿಂಡಿ ತಿನ್ಕೊಂಡ್ ಬರ್ತೀವಿ ಕಣಪ್ಪ, ಒಂದ್ ಸ್ವಲ್ಪ ಹಸ್ಗಳು ಮೇಯ್ತಿದಾವೆ, ಒಂದ್ ಸ್ವಲ್ಪ ನೋಡ್ಕೊಳ, ಹಗ್ಗ ಕಡ ಕಿತ್ಕೊಂಡು ಓದಾತು ಅಂತ ಹೇಳ್ತೀನಿ ತಡಿ, ಒಂದ್ ಮಾತು ಕೂಗಿ ಹೇಳ್ತೀನಿ, ನೋಡ್ಕೊಂಡ್ತಿರ್ಲಿ ಹಸ್ಗಳ್ನ. ಅಪ್ಪ ಪಾಪಲೇ ಕರಿಯಪ್ಪ ಕರಿಯಪ್ಪ ಎಲ್ಲ ಬಾರ ಇಲ್ಲಿ, ಏನ್ ಮಾಡ್ತಿದೀಯೋ? ಏನ್ ನೀರ್ ಬಿಡ್ತಿದ್ಯೇನ? ಜೋ ರಂಗಜೋ, ಹ್ಞೂ ನೀರ್ ಬಿಡ್ತಿದೀನಿ. ಯಾಕಜ್ಜ ಯಾಕೋ ಕೂಕಣ್ತಿದೀಯಾ? ಬಾರ್ಲ ಪಾಪ, ಮೋಟ್ರೆಲ್ಲ ಆನ್ ಮಾಡಿದ್ಯಲ್ಲ ಇನ್ನೇನು, ಅವು ತಿಟಿಗ ಅವು ನೀರ್ ಹೋಗ್ತಿರೋದ್ ಬಾ, ಅಲ್ಲೇನ್ ಮಾಡ್ತಿದ್ಯಾ ನಿನ್ಕಂಡ್ ನೀನು? ಹ್ಞೂ ಹ್ಞೂ ಬಂದೆ ಕಣ ತಡಿ ರಂಗಜೋ, ಬಂದೆ ಬಂದೆ. ರಂಗಜ ಹಿಂಗ್ ಕೂಕಣ್ತಿದ್ದೆ, ಮೋಟ್ರ್ ಆನ್ ಮಾಡ್ಬಿಟ್ಟು ನೀರ್ ಬಿಡ್ತಿದ್ದೆ, ಹ್ಮ್ ಅಷ್ಟ್ರಲ್ಲಿ ನೀನ್ ಕೂಕಂಡಪ್ಪ, ಯಾಕೆ ಹೇಳು? ಓ ಇವನು ಗುದ್ಲಿ ಇಟ್ಕೊಂಡ್ ಕೆಲಸ ಮಾಡ್ತಿದ್ನೇನೋ. ಅಲೈ ಪಾಪ, ಇನ್ನೇನೆಲ್ಲ ಡ್ರಿಪ್ ಮಾಡ್ಸಿದ್ರೆ ಇದೆ ತೋಟಕ್ಕೆಲ್ಲ ಡ್ರಿಪ್ ಮಾಡ್ಸಿದ್ರೆ ಇನ್ನೇನು ಮೋಟ್ರ್ ಆನ್ ಮಾಡ್ತೀಯಾ, ಗೇಟ್ ವಾಲ್ ತಿರ್ಸ್ತೀಯಾ, ಇನ್ನೇನು ಮರದ ಬಡ್ಡೆಗೆನೇನೆ ಇನ್ನೇನು ಬುಡಕ್ಕೇನೆ ನೀರ್ ಹೋಗುತ್ತಪ್ಪ. ನಿಂದ ಏನ್ ಕೆಲಸ ಆಯ್ತು ಅಲ್ಲಿ?
ನೋಡಿ ಈ ರಂಗಜ್ಜ ಹೆಂಗ್ ಮಾತಾಡುತ್ತಂತ. ಅಲ್ಲ ಕಣ್ ರಂಗಜ್ಜ, ಏನು ಕೆಲಸ ಇರಲ್ಲ ಹಂಗಂತ ನಾವು ಸುಮ್ನೆ ಮೈಗಳಾದ್ರೆ ಆಗುತ್ತಾ? ಕೆಲಸ ಮಾಡೋದ್ ಬೇಡವೇನ್ ರಂಗಜ್ಜ? ಮೋಟ್ರಲ್ಲಿ ಬೇಸಿಗೆ ಬೇರೆ ಶುರು ಆಯ್ತೆ ನೋಡು, ನೀರೇನ್ ಕಡಿಮೆ ಆಗೈತೆ ಏನ ಅಂತ ಒಂದ್ಸಲಿ ಒಂದ್ ಕಡೆಯಿಂದ ಎಲ್ಲಾನು ನೋಡ್ಕೊಂಡ್ ಬರ್ತಿದ್ದೆ. ಓ ಏನ್ ಮಾಡ್ತೀಯ ಹೇಳು, ನಮ್ದು ಕುಲ್ ಕಸ್ಬೆ ಇನ್ನೇನ್ ತೋಟ ನೋಡ್ಕೊಳೋದು, ಹಸ್ಗುಳ್ ನೋಡ್ಕೊಳೋದು ಅದೇ ಆಗ್ಬಿಟ್ಟೈತೆ. ಇದನ್ ಬಿಟ್ರೆ ನಮ್ಗೆ ಇನ್ನೇನು ಗೊತ್ತಿಲ್ಲ. ಅದು ಕೇಳ್ತಿದ್ದೆ ಅಷ್ಟೇ, ನೀನು ನೋಡ್ತಿದ್ದೆ ಒಂದ್ ಕಡೆಯಿಂದ. ಇನ್ನೇನು ಇದನ್ನು ಮಾಡಿಲ್ಲ ಅಂದ್ರೆ ಆಗುತ್ತೇನ್ ರಂಗಜ್ಜ? ಕಷ್ಟಪಟ್ಟು ಮಾಡ್ಬೇಕಲ್ವ ಇದಾದ್ರೂನು. ಬಿಡ್ಲ ಪಾಪ, ಬರೀ ಹೊಲ ತೋಟ ಗದ್ದೆ ನೋಡ್ಕೊಂಡೆ ಒಳ್ಳೆ ಆದಾಯ ಮಾಡ್ತಿದ್ಯಾ ನೀನು. ಮೊದ್ಲಿಂದಾನು ನಿಮ್ಮ ಅಪ್ಪಾಜಿ ಜೊತೆ ಇದ್ದು ಇದ್ದು ಎಲ್ಲ ನೋಡ್ಕೊಂಡ್ಬಿಟ್ಟಿದ್ಯಾ. ನಿನಗೆ ಯಾವ್ದ್ರಲ್ಲಿ ಆದಾಯ ಐತೆ, ಯಾವ ಟೈಮಲ್ಲಿ ಏನ್ ಬೆಳೆ ಹಾಕ್ಬೇಕು, ಹೆಂಗ್ ಅದ್ರಲ್ಲಿ ಲಾಭ ತಕೋಬೇಕಂತ ಬಹಳ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ಯಾ. ಸುಮ್ ಸುಮ್ನೆ ನೀನು ಹೋಗ್ಬಿಟ್ಟು ನಾನು ಲಕ್ಷ ದುಡಿತೀನಿ ಕೋಟಿ ದುಡಿತೀನಿ ಅಂತ ಬಂಡವಾಳ ಹಾಕೊಂಡ್ಬಿಟ್ಟು ಆ, ಅದು ಇದು ಅವತಾರಗಳು ಮಾಡಿದ್ರೆ ಆಗುತ್ತಾ? ನಿನ್ನಂಗೆ ಬುದ್ಧಿವಂತಿಕೆಯಿಂದ ಫಸ್ಟು ಕಷ್ಟ ಪಡ್ಬೇಕು. ಕಷ್ಟಪಟ್ರೆ ಮುಂದೆ ಹೋಗ್ತಾ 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 ಅನುಭವ ಆಗಿ ಅವ್ರಿಗೇನೆ ಗೊತ್ತಾಗುತ್ತೆ. ಏನೋ ಬಿಡ್ರಂಗಜ್ಜ, ಹೆಂಗ ಈ ಕಸ್ಬು ನಮ್ಮಪ್ಪ ಕಲ್ಸೋಯ್ತಂತ ನಮ್ಮಪ್ಪ ಏನ್ ಮಾತು ಕೇಳ್ಕೊಂಡು ಹೆಂಗ ಬುದ್ಧಿವಂತಿಕೆಯಿಂದ ನಾನು ಆ, ತೋಟ ಹೊಲ ಗದ್ದೆ ಹೆಂಗ ನೋಡ್ಕೊಂಡು ಹಸ್ಗಳನ್ನೆಲ್ಲ ನೋಡ್ಕೊಂಡು ಹೆಂಗ ಚೆನ್ನಾಗಿ ಸಾಕಂಡ್ ಹೆಂಗ ಇದೀನಿ ನೆಮ್ಮದಿಯಾಗಿ. ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನಾನು ಕೈ ಚಾಚ ಅವಶ್ಯಕತೆ ಇಲ್ಲ. ಕಷ್ಟಪಟ್ಟು ಇಲ್ಲೇ ಮಾಡಿದ್ರೆ ಬೇರೆ ಹತ್ರ ಏನು ದುಡಿಯೋ ಅಂಥದ್ದು, ಬೇರೆಯವ್ರ ಹತ್ರ ಕೆಲಸ ಕೇಳ್ಕೊಂಡು ಹೋಗೋ ಅವಶ್ಯಕತೆ ಇರಲ್ಲ ಕಣ್ರಂಗಜ್ಜ. ಕಣ್ಲ ಪಾಪ, ಅದಂತೂ ನಿಜ ಬಿಡು. ಅಲ್ಲ ಕಣ್ಲ ಪಾಪ, ಹಸ್ಗಳು ಎಷ್ಟ್ ಮಾಡ್ಕೊಂಡಿದ್ಯಾ ಇವಾಗ? ನಿನಗೆಲ್ಲ ಗೊತ್ತಿಲ್ವೇನ್ ರಂಗಜ್ಜ? ಟೋಟಲ್ ಒಂದ್ ಹತ್ತು ಹಸ್ಗಳಿದಾವೆ. ಆ, ಮನೆ ಕರುಗಳು ಒಂದ್ ಎರಡಿದಾವೆ, ಅವುಗಳು ಬಿಟ್ಟೆ ಹತ್ತು ಹಸುಗಳಿದಾವೆ. ಹಾಲು ಕೊಡೋ ಹಸುಗಳು ಅದರಲ್ಲಿ ಕರೆಕ್ಟಾಗಿ ಇವಾಗ ಹಾಲು ಕೊಡ್ತಿರೋ ಒಂದ್ ಏಳು ಇದಾವೆ. ಒಂದ್ ಮೂರ್ ಹಸುಗಳು ಇನ್ನೇನ್ ಕೊಡ್ತಿಲ್ಲ. ಆ ಟೋಟಲ್ ಒಂದ್ ಏಳು ಹಸುಗಳು ಹಾಲು ಕೊಡ್ತಿದ್ದಾವ್ ಕಣ್ರಂಗಜ್ಜ. ಕಣ್ ಮಾಡಪ್ಪ, ಹೆಂಗೋ ಕಷ್ಟ ಪಡ್ತಿದ್ಯಾ, ಹೆಂಗ ಆದಾಯ ತಗೊಂತಿದೀಯೋ, ಏನ್ ಪುಕ್ಸಾಟೆ ಮಾಡ್ತಿದ್ಯಾ? ಕಷ್ಟ ಪಡ್ತಿದ್ಯಾ, ಭಗವಂತ ಕೊಡ್ತಿದ್ದಾನೆ. ನಾವೇನ್ ಕಷ್ಟ ಪಡ್ತೀವೋ ಅದ್ರ ತಕ್ಕಂತೆ ಪ್ರತಿಫಲ ಕೊಟ್ಟೆ ಕೊಡ್ತಾನೆ ಭಗವಂತ. ನಾವು ಕಷ್ಟಪಡ್ಲಿಲ್ಲ ಅಂದ್ರೆ ಸುಮ್ನೆನೆ ಮಲ್ಕೊಂಡ್ಬಿಟ್ಟು ದುಡ್ಡು ಬರ್ಲಿಲ್ಲ, ಕಷ್ಟಪಟ್ರು ದುಡ್ಡು ಬರ್ಲಿಲ್ಲ ಅಂತ ಸುಮ್ ಸುಮ್ನೆ ಹೇಳಿದ್ರೆ ಬಂದ್ಬಿಡುತ್ತಾ? ಕಷ್ಟ ಪಡ್ಬೇಕು, ದುಡಿಬೇಕು, ಬೆವ್ರು ಸುರಿಸ್ಬೇಕು, ಭಗವಂತ ಕೊಟ್ಟೆ ಕೊಡ್ತಾನೆ. ನಿಜ ಕಣ್ ಬಿಡ್ರಂಗಜ್ಜ, ಕುಂತಿತ್ತಲ್ಲ ಕುಂತು ಕುಂತು ಹೊಟ್ಟೆ ಬೊಜ್ಜೆಲ್ಲ ಬರ್ಸ್ಕೊಂಡು ಶುಗರು ಬಿ ಪಿ ಅವು ಇವು ಕಾಯಿಲೆಗಳು ಮಾಡ್ಕೊಂಡು ನರಳಕ್ಕಿಂತ ಕಷ್ಟಪಟ್ಟು ಹಿಂಗ್ ತೋಟದಲ್ಲಿ ಹೊಲದಲ್ಲಿ ಹಸ್ಗಳು ಮೇಯಿಸ್ಕೊಂಡು ಹೆಂಗ ನೆಮ್ಮದಿಯಾಗಿ ಜೀವನ ಕಳಿತಿದ್ದೀನಿ. ಒಂದ್ ಶುಗರ್ ಇಲ್ಲ, ಒಂದ್ ಬಿ ಪಿ ಇಲ್ಲ, ಆರೋಗ್ಯನೂ ಬಹಳ ಚೆನ್ನಾಗೈತೆ ನನ್ಗೆ. ಒಂದ್ ಜ್ವರ ಬಂದ್ರುನು ಒಂದ್ ಮಾತ್ರೆ ನುಂಗಿರುನು ಹೊಲ್ಟೋಗ್ಬಿಡ್ತ್ಕೊಂಡ್ ರಂಗಜ್ಜ. ಬಹಳ ಚೆನ್ನಾಗ್ ಆರೋಗ್ಯ ಐತೆ, ಭಗವಂತ ಚೆನ್ನಾಗಿ ಇಟ್ಟಿದ್ದ ನನ್ಗೆ. ಹ್ಮ್ ಸರಿ ಕಣ್ಲ ಪಾಪ, ಆಯ್ತು, ಭಗವಂತ ಒಳ್ಳೇದ್ ಮಾಡ್ಲಿ. ಹಂಗ ಕಷ್ಟ ಪಡ್ತಿದ್ದೀರಾ ಗಂಡ ಹೆಂಡತಿ ಇಬ್ರಾಳುನು. ಮಗನೂ ಏನ್ ಓದ್ತಿದಾನೋ ಏನ್ ಮಾಡ್ತಿದ್ದಾನೆ ಮಗ? ಇನ್ನೇನ್ ರಂಗಜ್ಜ, ಡಿಗ್ರಿ ಮಾಡ್ತಿದ್ದಾನೆ ಈ ಸಲ, ಫೈನಲ್ ಇಯರ್ ಡಿಗ್ರಿ. ಆ ಮನೆಯಿಂದಾನೇ ಓಡಾಡ್ತಿದ್ದಾನೆ, ಎಲ್ಲಿ ಹಾಸ್ಟ್ಲು ಗಿಸ್ಟ್ಲು ಎಲ್ಲೂ ಇಲ್ಲ ಅವನು, ಮಂತಾವ್ಲಿಂದಾನೆ ಓಡಾಡ್ತಿದ್ದಾನೆ. ಹೆಂಗ ಅವನಿರೋದಕ್ಕೂ ಹೆಂಗೋ ಅದು ಇದು ಕೆಲಸ ಮಾಡ್ತಿದ್ದಾನೆ. ನನಗೂ ಒಂದ್ ಸ್ವಲ್ಪ ಉತ್ತಮ ಆಗ್ತೈತೆ. ಹಸುಗಳಿಗೆಲ್ಲ ಹಾಲ್ ಕರಿಯೋದು, ಕಸ ಬಾಚಾಕೋದು, ಮೇವು ಕುಯ್ಕೊಂಬರೋದು ಅದು ಇದು ಮಾಡ್ತಾನೆ. ಆಮೇಕಿಂದ ಮಧ್ಯಾಹ್ನದ ಮೇಲೆ ಬಂದು ತಿರ್ಗಾ ಹಸುಗಳನ್ನೆಲ್ಲ ಹೊಡ್ಕೊಂಬಂದು ಹ ತಿರ್ಗಾ ಬೂಸ ಇಡೋದು, ಹಾಲ್ ಕರಿಯೋದು, ಹಾಲ್ ಹಾಕ್ ಬರೋದು ಎಲ್ಲ ನೋಡ್ಕೊಳ್ತಿದ್ದಾನೆ ಹೆಂಗ. ಹಸುಗಳಿಗೆ ಏನಾರು ಕಾಯಿಲೆ ಗೀಲೆ ಬಿದ್ರೆ ಡಾಕ್ಟರ್ ಫೋನ್ ಮಾಡಿ ಕರ್ಸಿ ನೋಡ್ಸೋದು ತೋರ್ಸೋದು ಎಲ್ಲ ಮಾಡ್ತಿದ್ದಾನೆ. ಹೆಂಗ ಉತ್ತಮ ಆಗೈತೆ ಅವ್ನಿರೋದಕ್ಕೆ. ಮುಂದೆ ಹೆಂಗೋ ಗೊತ್ತಿಲ್ಲ ಕಣ್ರಂಗಜ್ಜ, ಇವತ್ತಿಂಗೆ ಮಟ್ಟಿಗೆ ಹೆಂಗ ನನ್ನ ಮಾತ್ ಕೇಳ್ಕೊಂಡು ಹೆಂಗ ಬುದ್ಧಿವಂತ ಆಗಿದ್ದಾನೆ. ನಾನು ಚೆನ್ನಾಗಿ ನೋಡ್ಕೊಂಡಿದೀನಿ, ಬೈಕ್ ಎಲ್ಲ ಕೊಡ್ಸಿದೀನಿ. ಅವ್ನು ಕೇಳಿದ ಬೈಕು, ಏನ್ ಬೇಕೆಲ್ಲ ಕೊಡ್ಸಿದೀನಿ, ಚೆನ್ನಾಗಿ ನೋಡ್ಕೊಂತಿದ್ದೀನಿ. ಅವನಿಗೆ ಯಾತ್ರಲ್ಲೂ ಏನ್ ಕಡಿಮೆ ಮಾಡಿಲ್ಲ, ನನ್ನ ಮಾತೇನ್ ಮೀರೋಗಿಲ್ವಲ್ಲ, ಚೆನ್ನಾಗಿ ನೋಡ್ಕೊಂತಿದ್ದೀನಿ. ಇಲ್ಲಿ ಬಿಡ್ಲಾ ಪಾಪ, ಚೆನ್ನಾಗಿ ನೋಡ್ಕೊಳ್ಳೋ. ಇರೋದೊಬ್ಬ ಮಗ, ಅವನಿಗೂ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಆಗುತ್ತಾ? ಅವನು ಬುದ್ಧಿವಂತ, ನಿನ್ನಂಗೆನೆ ನೀನ್ ಮಾಡ್ತೀಯಲ್ಲ ಕೆಲ್ಸ, ನೀನ್ ನೋಡ್ಬಿಟ್ಟು ಅವನು ಕಲ್ತಾನೆ. ನಮ್ಮ ಅಪ್ಪಯ್ಯ ಇಷ್ಟೊಂದ್ ಕಷ್ಟ ಪಡ್ತೈತೆ, ನಾನು ಮಾಡ್ಬೇಕನ್ನೋದು ಅವನಿಗೂ ಮನ್ಸಲ್ಲಿ ಬರುತ್ ಕಣ್ಲ ಪಾಪ. ಕಷ್ಟ ಪಡ್ತಿರೋದ್ ಕಣ್ಣಿಂದ ನೋಡಲ್ವಾ ಅವನ ಚಿಕ್ಕ ಹುಡ್ಗನ ಹೆಂಗ ಬುದ್ಧಿವಂತ ಆಗಿದ್ದಂತ ತಾಳಪ್ಪ. ನಾನು ನೋಡ್ತಿರ್ತೀನಲ್ಲ, ಒಂದ್ ಗಳಿಗೆ ಅಲ್ಲಿ ಇಲ್ಲಿ ಮಾತಾಡೋದಾಗ್ಲಿ, ಹುಡುಗರ ಹತ್ರ ಹೋಗೋದಾಗ್ಲಿ, ಆ ಸುಮ್ನೆ ನಿನ್ಕೊಂಡು ಹರಟೆ ಹೊಡೆಯೋದಾಗ್ಲಿ ಅದು ಇದು ಮಾಡಲ್ಲ. ಹೆಂಗ ಕಷ್ಟಪಟ್ಟು ಹೆಂಗೋ ಕೆಲಸ ಮಾಡ್ಕೊಂಡು ಅವ್ನ್ ತಿಟಿಗೆ ಅವ್ನ್ ಕಾಲೇಜಿಗೆ ಹೋಗಿ ಬರ್ತಿದ್ದಾನೆ. ಇರ್ಲಿ ಬಿಡು, ಒಳ್ಳೇದಾಗ್ಲಿ. ಸರಿ ಕಣ್ರಗಜವು, ಯಾಕೆ ಹೋಗಿದ್ದೇಳು? ನನಗೂ ಒತ್ತಾಯ್ತು, ಮಂತ ಬೇರೆ ಹೋಗ್ಬೇಕು ನಾನು. ಎಲ್ಲ ನೀನು ಇಲ್ಲಿ ಇರಲ್ವಲ್ಲ ಪಾಪ, ತೋಟದ ಹತ್ರ ಮಂತ ಹೋಗ್ತಿದ್ಯೇನು? ಹೋಗ್ತೀನಿ, ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಬಿಟ್ಟೆ ಹೋಗೋದು. ಯಾಕೆ ಹೇಳು? ಇಲ್ಲ ಕಣ್ಲ ಪಾಪ, ನೀನ್ ಇಲ್ಲೇ ಇದ್ರೆ ಒಂದ್ ಸ್ವಲ್ಪ ನಮ್ಮ ಹಸ್ಗಳ್ನ ನೋಡ್ಕೊಳ್ಳ ಪಾಪ. ನಾನು ಒಂದ್ ಸ್ವಲ್ಪ ಮಂತ ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡು ಮಾತ್ರೆ ನುಂಗ್ ಬರ್ತೀನಿ, ಆಮ್ಯಾಕಿಂದ ಬರ್ತೀನಿ. ಇನ್ನೊಂದು ಅರ್ಧ ಮುಕ್ಕಾಲ್ ಗಂಟೆ ಅಷ್ಟೇ ತಿರ್ಗಾ ವಾಪಸ್ ಬರ್ತೀವಿ. ಅಲ್ಲಿವರೆಗೂ ಹಗ್ಗ ಗಿಗ್ಗ ಕಿತ್ಕೊಂಡು ಎಲ್ಲಾರ ಓದತ್ತು ಅಂತ ಅಷ್ಟೇ, ಇನ್ನೇನಿಲ್ಲ. ಸರಿ ಕಣ್ ರಂಗಜ್ಜ, ಆಯ್ತು ಹೋಗು. ಓ ಏನು ಆಗಲ್ ಕಣ್, ಹೋಗ್ ರಂಗಜ್ಜ. ಇನ್ನೇನು ಹಗ್ಗ ಕಿತ್ಕೊಂಡು ಇನ್ನೇನು ಮೇ ಮೇವು ತಿನ್ನಕ್ ಬಂದ್ರೆ ಇನ್ನೇನು ಪಕ್ಕದ ತೋಟ ನಮ್ದೇ. ಆ ಏನು ಒಂದ್ ಸ್ವಲ್ಪ ತಿಂದ್ರೆ ಏನು ಆಗಲ್ ಕಣ್, ಹೋಗು. ಓ ಎಲ್ಲ ನಮ್ಮ ಸ್ಕೂಲಿನ ಜಾನುವಾರು ತಿಂದ್ರೆ ಏನು ಆಗಲ್ಲ. ಸರಿ ಕಣ್ಲ ಪಾಪ, ಆಯ್ತು. ಗಟ್ಟಿಯಾಗಿ ಹಗ್ಗ ಎಲ್ಲ ಕಟ್ಟಿದೀನಿ, ಆದ್ರೂ ನನ್ನ ಮಗು ನಾವು ಹೋಗ್ಬಿಡ್ತಾವ್ ಕಣ, ಏನ್ ಮಾಡ್ತೀಯ? ಮೇವುಗಳು ಇಲ್ಲ ಬೇಕಾದಷ್ಟು ಇದಾವೆ, ನೀರೆಲ್ಲ ಬಿಟ್ಟಿದ್ದೆ ನೋಡು, ಹಸ್ರು ಮೇವುಗಳು ಬೇಕಾದಷ್ಟು ಬಂದವೆ, ಆ ತಿನ್ಕೊಂಡು ಇರ್ತವೆ. ಆ ಆದ್ರೂನು ಒಂದ್ಸಲಿ ನೋಡ್ತೀರಪ್ಪ, ಕಣ್ಣಾಯಿಸ್ತಿರುವಂತ ಅಷ್ಟೇ, ಇನ್ನೇನಿಲ್ಲ. ಸರಿ ಕಣ್ರಂಗಜವ್, ಈ ಹುಡುಗಿ ಯಾಕೆ ಸ್ಕೂಲಿಗೆ ಹೋಗಿಲ್ಲ? ಇದಾಗ್ಲ ಪಾಪ, ಸ್ಕೂಲಿಗೆ ಹೋಗಿಲ್ವೇನೋ? ಇವತ್ತು ರಜೆ ಏನೋ ಇವತ್ತು?
ಇಲ್ಲ ಕಣಣ್ಣ, ನನಗೆ ಹುಷಾರಿರಲ್ಲ, ಅದಕ್ಕೆ ಇವತ್ತು ಸ್ಕೂಲಿಗೆ ಹೋಗ್ಲಿಲ್ಲ. ತಾತನೇ ಒಟ್ ನೋವು ಬರ್ತೈತಂತಿದ್ಯಾ, ಎಲ್ಲೂ ಹೋಗ್ಬೇಡ ಬಿಡು, ಇವತ್ತೊಂದ್ ದಿವಸ ರಜೆ ಹಾಕ, ನಾಳೆಯಿಂದ ಹೋಗುವಂತೆ ಅಂತ ಕರ್ಕೊಂಬಂದು ತೋಡ್ತಾವ ತೋಟತಾವ ಕರ್ಕೊಂಬಂದು ಎಳ್ನೀರ್ ಕುಡ್ಸೋದಕ್ಕೆ ಕರ್ಕೊಂಬಂದಿತ್ತು. ಎಳ್ನೀರೆಲ್ಲ ಕುಡ್ದಾಯ್ತು, ಇವಾಗ ಹೋಗ್ತಿದೀವಿ ಮಂತವ.
ಹಾ, ತಮಟ ತಿನ್ಬಿಟ್ಟಿದ್ಯಾ, ಅದಕ್ಕೆ ಹೊಟ್ಟೆ ನೋವು ಬಂದೈತೆ. ಎಷ್ಟ್ ತಿಂದೆ ತಮಟನ?
ಹ್ಮ್ ಎಷ್ಟ್ ತಿಂದೆ ಅಂತ ನನಗ್ ಗೊತ್ತಿಲ್ಲ. ಹ್ಮ್ ನಮ್ಮ ಅಜ್ಜಿ ಮಾಡಿತ್ತು. ಹ್ಮ್ ನಾನು ಎಷ್ಟ್ ತಿಂದೆ ಅಂತ ಆಟ ಆಡ್ತಾ ಆಟ ಆಡ್ತಾ ಎಷ್ಟ್ ತಿಂದೆ ಅಂತ ಗೊತ್ತಿಲ್ಲ ಕಣ ನನ್ಗೆ.
ಸರಿ ಆಯ್ತು ಹೋಗು, ನೀರ್ ಕುಡಿ. ಎಳ್ನೀರ್ ಕುಡ್ದಿಯಲ್ಲ, ನೀರ್ ಕುಡ್ದು ಒಂದ್ ಸ್ವಲ್ಪ ಮೊಸರನ್ನನೋ ಮಜ್ಜಿಗೆ ಅನ್ನನೋ ಊಟ ಮಾಡಿ, ಏನೂ ಆಗಲ್ಲ, ಅಜೀರ್ಣ ಆಗಂಗ ಆಗಿರುತ್ತೆ. ಹ್ಮ್ ಪಾಪ ನಡಿಯ, ಹೋಗ ನಡಿಯ, ಒತ್ತಾಯ್ತ್ಕೊಂಡ್ ನಡಿಯೋ, ಮಂತ ಹೋಗ ನೋವು.
ಎತ್ಲಾಗ್ ಹೋಯ್ತು ಅಂತ ಕಾರಣ ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಆ ಹಸ್ಗಳನ್ನ ಕಟ್ಟಾಕ್ ಬರ್ತೀವಂತ ಹೇಳ್ದವ್ರು ಈ ಸಣ್ಣ ಹುಡ್ಗನ್ ಬೇರೆ ಜೊತೆಲೆ ಕರ್ಕೊಂಡು ಹೋಗಿದ್ದಾರೆ. ಆ ನನ್ ಮಗ ಅಂತ ಬಿಟ್ಟು ತರ್ಲೆ ನನ್ ಮಗ, ಅವ್ನ್ ಎತ್ಲಾಗ್ ಹೋದ್ನೋ, ಇವ್ರ ತಾತ ಎತ್ಲಾಗ್ ಹೋಯ್ತು ಏನೋ ಕತೆ. ಹಾ ಎಳ್ನೀರ್ ಕುಡ್ತೀನಿ ಬಾರ್ಲಾ ಪಾಪ, ಎಳ್ನೀರ್ ಕುಡ್ಕೊಂಡ್ ಬರುವಂತೆ ಅಂತ ಕರ್ಕೊಂಡು ಹೋಯ್ತು ಇವ್ರ ತಾತ. ಯಾಕ ಹೊಟ್ಟೆ ಸರಿ ಇಲ್ಲ ನಮ್ಮ ಹುಡುಗಂದು. ನಿನ್ನೆ ಹಬ್ಬದಲ್ಲಿ ಟಮಟ ಅದು ಇದು ಬೋಂಡ ಅದು ಇದು ಮಾಡಿದ್ದು ನೋಡಿ ತಿನ್ಕೊಂಡ್ಬಿಟ್ಟಾನೆ, ಅಜೀರ್ಣ ಆಗಂಗ ಆಗ್ಬಿಟ್ಟೈತಿ. ಏನ್ ಮಾಡ್ತೀರಾ ಮೊಮ್ಮಕ್ಳು ಆಸೆ, ಚಿಕ್ಕ ಮಕ್ಳುಗಳು ಗೊತ್ತಾಗಲ್ಲ. ತಿನ್ಕೊಂಡ್ಬಿಟ್ಟಿದಾನೆ, ಒಟ್ನೋವು ಬಂದ್ಬಿಟ್ಟೈತೆ. ಅದಕ್ಕೆ ಇವತ್ತು ಸ್ಕೂಲ್ಗೂ ಕಳಿಸ್ಲಿಲ್ಲ. ಮತ್ತೆ ಸ್ಕೂಲ್ನಲ್ಲಿ ಒಟ್ನೋವು ಅಂತ ಹೇಳಿರ ಮತ್ತೆ ಪಾಪ ಮೇಷ್ಟ್ರುಗಳು ಮುಂದೆ ಸುಮ್ನೆ ಹಿಂಸೆ ಮಾಡೋದ್ ಬೇಡ, ಅಲ್ಲಿ ಹೋಗ್ಬಿಟ್ಟು ಅತ್ಲಾಗೆ ಹಾಸ್ಪಿಟ್ಲ್ಗಾರ ಹಂಗೆ ಜಾಸ್ತಿ ಆದ್ರೆ ಹಾಸ್ಪಿಟ್ಲ್ಗೆ ತೋರಿಸ್ಕೊಂಡ್ ಬಂದ್ರೆ ಆಯ್ತು ಅಂತ ಸುಮ್ನೆ ಮಂತಾಲ ಉಳಿಸ್ಕೊಂಡ್ಬಿಟ್ಟಿದೀವಿ ಕಣ್ರಪ್ಪ. ಯಾಕೆ ಇಷ್ಟೊತ್ತಾದ್ರೂ ಮಂತಾವಲೆ ಬರ್ಲಿಲ್ಲ, ಇನ್ನು ತಿಂಡಿ ತಿಂದಿಲ್ಲ ಏನಿಲ್ಲ.
ಗೌರಜ್ಜಿ, ಅಲ್ಲ ಇಷ್ಟು ಬಿರನೆ ಎಲೆ ಅಡಿಕೆ ಹಾಕೊಂಡ್ ಕುಂತೀಯೋ? ತಿಂಡಿ ಆಯ್ತನ್ನು? ಬಾರಮ್ಮ ನೇತ್ರಮ್ಮ, ತಿಂಡಿ ಎಲ್ಲ ಆಯ್ತು. ಒಂದ್ ಗಳಿಗೆ ಕೂತ್ಕೊಳ್ಳೋಣಂತ ಕೂತ್ಕೊಂಡಮ್ಮ. ಇನ್ನೇನ್ ಒಳಿಕಂತೂ ಕೂತ್ಕೊಳಕ್ಕಾಗಲ್ಲ, ಸೆಕೆ ಅಂದ್ರೆ ಸೆಕೆ. ಅಲ್ಲೇ ಇನ್ನೇನ್ ಶಿವರಾತ್ರಿ ಹಬ್ಬ ಮುಗೀತು ನೋಡು, ಅದಕ್ಕೂ ಅದಕ್ಕೂ ಇನ್ನೇನ್ ಒಳಗಡೆ ಕೂತ್ಕೊಳಕ್ಕಾಗಲ್ಲಮ್ಮ. ಹ್ಮ್ ಅದಕ್ಕೆ ಗಾಳಿ ಬೀಸ್ತಿತ್ತಲ್ಲ, ಒಂದ್ ಗಳಿಗೆ ಆಚೆ ಕಡೆನಾರ ಕೂತ್ಕೊಳ್ಳೋಣ ಅಂತ ಬಂದ್ ಕೂತ್ಕೊಂಡೆ ಎಲೆ ಅಡಿಕೆ ಹಾಕೊಂಡು. ಅಜ್ಜಿ ಹುಡುಗ ಈಟೊತ್ತಾದ್ರೂ ಬರ್ಲಿಲ್ವಲ್ಲಮ್ಮ, ಏನ್ ಮಾಡೋಣ? ಅಜ್ಜಿ ಯಾರ ರಂಗಜ್ಜನ? ಹಾ ಕಣಮ್ಮ, ನಿಮ್ ರಂಗಜ್ಜ ಅನ್ನೋನು ಪಾಪ ಇಬ್ರಾಳನು ತೋಟದ ಹೋಗಿದ್ರು, ಹಸ್ಗುಳ್ನ ಕಟಾಕ್ ಬರ್ತೀವಂತ. ತಿಂಡಿ ತಿಂದಿಲ್ಲ ಏನಿಲ್ಲ. ಆ ಸಣ್ಣ ಹುಡುಗನ್ ಜೊತೆಲ್ ಬೇರೆ ಕರ್ಕೊಂಡು ಹೋಗೈತೆ, ಬೇಗ ಬರೋದಲ್ಲ ಇವಜ್ಜ. ಬರ್ತಾರ ಕಣ ಸುಮ್ನಿರ್ ಗೌರಜ್ಜಿ, ಹಿಂಗ್ ಹೋಗಿ ಹಿಂಗ್ ಬರೋದಕ್ಕೇನು ಅವ್ರೇನ್ ಕಾರ್ ತಗೊಂಡ್ ಹೋಗಿದಾರೆ ಏನ್ ಹೇಳು? ಹಾ ಬರ್ತಾರ ಕಣ ಸುಮ್ನಿರ್, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಗೌರಜ್ಜಿ ಪಾಪ ಯಾಕೆ ಸ್ಕೂಲಿಗೆ ಹೋಗಿಲ್ವ ಇವತ್ತು? ಯಾಕಣಮ್ಮ ಸ್ಕೂಲಿಗೆ ಹೋಗಲ್ಲ ಯಾಕ ಅವನಿಗೆ? ನಿನ್ನೆ ಟಮ್ಟಾ ಅವು ಇವು ತಿಂದ ನೋಡು, ಯಾಕ ಹೊಟ್ಟೆಗೆ ಬೇರೆ ಸರಿ ಇರಲ್ಲ, ಅದು ಕತ್ಲಾಗಿ ಕಳಿಸ್ಲಿಲ್ಲ ಕಣಮ್ಮ ಇವತ್ತು. ಅದಕ್ಕೆ ಅವ್ರ ತಾತ ಕರ್ಕೊಂಡು ಹೋಗ್ಬಿಟ್ಟು ಎಳ್ನೀರಾರ ಕುಡಿಸ್ಕೊಂಡ್ ಬರ್ತೀನಿ ಬಾರ್ಲ ಪಾಪ ಅಂತ ತೋಟ ತಾವ್ ಕರ್ಕೊಂಡು ಹೋಗೈತೆ. ಸರಿ ಕಣ ಆಯ್ತು ಬಿಡು, ಬರ್ತಾರ ಸುಮ್ನಿರು.
ಓ ನೋಡು ನಿಮ್ಮ ಅಜ್ಜಿ ದರ್ಬಾರ್ ನೋಡು, ಅಲ್ಲೇ ತಿಂಡಿ ತಿನ್ಕೊಂಡು ಆರಾಮಾಗಿ ಎಲೆ ಅಡ್ಕೆ ಹಾಕೊಂಡ್ ಕುಂತೈತೆ. ನಾನಿನ್ನು ಒಂದ್ ತೊಟ್ಟು ನೀರು ಕುಡ್ದಿಲ್ಲ, ತಿಂಡಿ ತಿನ್ನೋದಿರ್ಲಿ.
ಸುಮ್ಮಕ್ ಬಾರ ಜಾತ್ಲಾಗಿ ನೀನ್ ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತೀಯ ಅಂತ. ನಿನ್ಗೇನು ತಿಂಡಿ ತಿನ್ಬೇಡ ಅಂದಿದ್ದೀನಿ ನಾನು? ಆ ನೀನೇ ತಡ ಮಾಡ್ಕೊಂಡ್ ಬಂದ್ಬಿಟ್ಟು ಸ್ಕೂಲ್ ಕಟ್ಟಾಕ್ ಬರ್ತೀವಂತ ಹೋದವ್ರು ಈಟೊತ್ತಾದ್ರೂ ಮಂತ ಬರ್ದಂಗೆ ತಿಂಡಿ ತಿಂದಂಗೆ ನನ್ ಮೇಲೆ ಕೋಪ ಮಾಡ್ಕೊಂತಿದ್ಯಾ? ಬಾ ಇವಾಗ ಏನ್ ತಿಂಡಿ ಹಾಕೊಡ್ತಾಳೆ, ತಿಂಡಿ ತಿನ್ನುವಂತೆ.
ಆ, ನಮ್ಗೆ ತಿಂಡಿ ಗಿಂಡಿ ಬೇಡ ಕಣೆ ಇವಾಗ. ಇವಾಗಿನ್ನು ಇಲ್ಲೇ ಹೋಟ್ಲಲ್ಲಿ ನಾನು ಪಾಪ ಒಂದೊಂದ ಅವನೊಂದ್ ಅರ್ಧ ಪ್ಲೇಟು ನಾನೊಂದ್ ಪ್ಲೇಟು ಇಡ್ಲಿ ತಿನ್ಕೊಂಬಂದು ಕಡೆ. ಇವಾಗೇನು ತಿಂಡಿ ಗಿಂಡಿ ಏನು ಬೇಡ, ಸುಮ್ನಿರು.
ಅದೇನಮ್ಮ ನೇತ್ರಮ್ಮ ಕೇಳಿಸ್ಕೊಂಡ ನಿಮ್ ರಂಗಜ್ಜನ್ ಮಾತಾ? ಆ ಯಾಕೆ ಮನೇಲಿ ತಿಂಡಿ ಮಾಡಲ್ಲ ಅಂತೀವ? ಮನೆ ತಿಂಡಿ ತಿನ್ನಕ್ಕಾಗಲ್ಲ ಇವರಿಗೆ, ಹೊರಗಡೆ ಬಹಳ ಚೆನ್ನಾಗಿ ತಿಂತಾರೆ ನೋಡು. ಹೋಟ್ಲಲ್ಲಿ ತಿನ್ಕೊಂಬಂದಿರೋದು ರುಚಿಗಾರರು ರುಚಿಗಾರರು. ಅಜ್ಜ ಮೊಮ್ಮಗ ಇಬ್ರಾಳನ್ನು ಹೋಗ್ಬಿಟ್ಟು ಆ ಹೋಟ್ಲ ತಿನ್ಕೊಂಬಂದಿರೋದು ನೋಡಮ್ಮ. ಅವು ಆ ಹುಡ್ಗನ್ ಮೊದ್ಲೆ ಹೊಟ್ಟೆ ಸರಿ ಬೇರೆ ಇಲ್ಲ. ಆ ಆ ಚಟ್ನಿದು ತಿರ್ಗಾ ಇಡ್ಲಿ ತಿನ್ಸ್ಕೊಂಬಂದೈತಲ್ಲ ನೋಡು.
ಹೋಗ್ಲಿ ಬಿಡೆ ಅತ್ಲಾಗಿ, ಅವನೇನ್ ಜಾಸ್ತಿ ತಿನ್ಲಿಲ್ಲ, ಒಂದ್ ಸ್ವಲ್ಪ ಸಾಗು ಜೊತೆ ಒಂದ್ ಅರ್ಧ ಪ್ಲೇಟು ಇಡ್ಲಿನ ನೆಂಚ್ಕೊಂಡ್ ತಿಂದ ಅಷ್ಟೇ, ಚಟ್ನಿಯಿಂದ ಏನ್ ತಿನ್ಲಿಲ್ಲ. ನಾನಂದ್ರೆ ಒಂದ್ ಪ್ಲೇಟ್ ಇಡ್ಲಿ ಬೋಂಡ ಅವು ಇವು ತಿನ್ನಮ್ಮ. ಆ ಹುಡ್ಗನ್ ಮೇಲೆ ಯಾಕೆ ರೇಗಾಡ್ತಿದ್ಯಾ ಕಣ್, ಸುಮ್ನಿರು.
ಹಾ ತಾತ ಏನ್ ಗೊತ್ತಾ, ಅಜ್ಜಿಗೆ ಹೊಟ್ಟೆ ಕಿಚ್ಚು. ನಾವಿಬ್ರಾಳನ್ನು ಹೋಗ್ಬಿಟ್ಟು ಹೋಟ್ಲ ತಿಂಡಿ ತಿನ್ಕೊಂಬಂದಿವ್ ನೋಡು, ಅದಕ್ಕೆ ನಮ್ಮಿಬ್ರಾಳ ಮೇಲೂ ಕೋಪ ಮಾಡ್ಕೊಂತೈತೆ. ಸುಮ್ನಿರ್, ಏನು ಮಾತಾಡ್ಬೇಡ. ಏನು ಏನೋ ನಿಮ್ ತಾತಂಗ್ ಏನೋ ಹೇಳ್ಕೊಡ್ತಿದ್ಯಾ? ಆ ಹಿಂದೆ ನಿಂತ್ಕೊಂಡ್ಬಿಟ್ಟು ಗುಸು ಗುಸು ಅಂತ ಏನೋ ಹೇಳ್ತಿದ್ಯಾ? ಯಾಕ ಯಾಕೆ ಏನ್ ಹೇಳ್ತಿರೋದದು? ಅದೇ ಏನ್ ಇಲ್ ಕಣಜ್ಜಿ, ಏನು ಹೇಳ್ತಿರಲ್ಲ. ಹ್ಮ್ ಸುಮ್ನಿರ್ ತಾತ, ಏನು ಮಾತಾಡ್ಬೇಡ ಅಂತಿದ್ದೆ ಅಷ್ಟೇ ಕಣಜ್ಜಿ. ಪಾಪ ನೀನ್ ಮಾತಾಡಿದ್ ನನ್ಗೇನ್ ಕೇಳಿಸ್ತಿಲ್ಲ ಅನ್ಕಂಡೇನಾ? ಹಾ ನಾನ್ಯಾಕೆ ಹೊಟ್ಟೆ ಕಿಚ್ ಮಾಡೋಣ? ಹೆಂಗೋ ತಿಂಡಿ ತಿನ್ಕೊಂಡ್ ಬಂದಿರಲ್ಲ, ಹೆಂಗೋ ಎಲ್ಲಾದ್ರೂ ತಿನ್ಕೊಂಡ್ ಬರ್ಲಿ, ಹೆಂಗೋ ಹೊಟ್ಟೆ ತುಂಬಾ ತಿನ್ಕೊಂಡ್ ಬಂದಿರಲ್ಲ, ಬರ್ರಿ ಕೂತ್ಕೊಂಡ್ ಬರ್ರಿ. ಹೆಂಗ ಬಿಸ್ಲಲ್ಲಿ ಸುಸ್ತಾಗಿ ಬಂದಿದ್ದೀರಾ? ನಿಮ್ಮಮ್ಮ ಹಿಂಗ್ ಹೇಳ್ತೀನಿ, ನೀರಾರ ತಗೊಂಬರುತ್ತೆ ಕುಡಿಯಕ್ಕೆ.
ಉಳೆ ಬಿಸಿಲು ಬೇರೆ ಜಾಸ್ತಿ ಐತ್ ಕಣೆ, ಸುಸ್ತು ಬೇರೆ ಆಗ್ ಬಂದಿದೀವಿ, ನೀರಿನ್ನೇನ್ ಕುಡಿಯೋದು. ಆ ಹುಡುಗಿಗೆಳೆ ಒಂದ್ ಸ್ವಲ್ಪ ಮಜ್ಜಿಗೆನಾರ ತಗೊಂಬರ್ಲಿ, ಹಂಗೆ ಒಂದ್ ಸ್ವಲ್ಪ ಮಸಾಲೆ ಮಜ್ಜಿಗೆ ಮಾಡ್ತಾಳ ನೋಡು ಆ ಹುಡುಗಿ ಸರೋಜಮ್ಮ, ಬಾಳ ಚೆನ್ನಾಗ್ ಮಾಡ್ತಾಳ ಕಣೆ. ಆ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಜಜ್ಜಿ ಮಾಡ್ತಾಳ ನೋಡು, ಬಾಳ ಚೆನ್ನಾಗಿರುತ್ತೆ. ಆ ಹೇಳೆ ಮಾಡ್ಕೊಂಬರ್ಲಿ.
ಗೌರಜ್ಜಿ ಮಜ್ಜಿಗೆನಾರ ತರೋದಕ್ಕೆ ಹೇಳಜ್ಜಿ ಸರೋಜಮ್ಮಂಗೆ, ನನಗೂ ಕುಡಿಯಂಗಾಗೈತೆ. ನನಗೂ ಎರಡ್ ಮೂರ್ ದಿವಸದಿಂದ ಯಾಕೆ ಈಟ್ ಆಗಂಗ ಆಗೈತೆ. ಈ ಬಿಸ್ಲಿಗ ಏನ ಏನ್ ಬಿಸ್ಲೇನ್ ಕಡಿಮೆ ಆಯ್ತಾ?
ಕಣ್ಣೇತ್ರಮ್ಮ, ಇನ್ನೇನ್ ಶಿವರಾತ್ರಿ ಹಬ್ಬ ಮುಗೀತಂದ್ರೆ ಬಿಸಿಲುನು ಜಾಸ್ತಿ ಆಗುತ್ತೆ, ಶೆಕೆನೂ ಜಾಸ್ತಿ ಆಗುತ್ತೆ. ಇನ್ನೇನ್ ಚಳಿ ಅನ್ನೋದು ಮುಗ್ದೇ ಹೋಯ್ತು ಬಿಡುವ. ಆ ಮನೆಯಿಂದ ಆಚೆಗಡೆ ಹೊರಡಕ್ಕಾಗಲ್ಲ. ಈ ಟೈಮಲ್ಲಿ ಜಾಸ್ತಿ ತಂಪಾದ್ನವೇ ಜಾಸ್ತಿ. ಮಜ್ಜಿಗೆ, ಮೊಸರು, ಹಣ್ಣು ಹಂಪಲ್ಲು ಇವನ್ನೇನೆ ತಿನ್ಬೇಕು. ಈ ಟೈಮಲ್ಲಿ ಉಷ್ಣ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ.
ಆ ಹುಡುಗಿ ಏನ್ ಮಾಡ್ತಿದ್ದಾಳೆ ಏನ, ಅವಳಿಗೆ ತಿರ್ಗಾ ಅಯ್ಯ ಅನ್ಸನ ಇವಾಗ. ತಡಿ ಕೂಗ್ ಕರಿತೀನಿ, ನೇತ್ರಮ್ಮ ಬೇರೆ ಕುಡಿಬೇಕಂತ ಹೇಳ್ತಿದ್ದಾಳೆ, ತಡಿ. ಮಣಿ, ಸರೋಜಮ್ಮ, ಸರೋಜಮ್ಮ ಬಾರಮ್ಮ ಇಲ್ಲಿ, ಏನ್ ಮಾಡ್ತಿದ್ಯಾ ಬಾರಮ್ಮ ಇಲ್ಲಿ ಹೊರಿಕೆ. ಅದೇ ಯಾಕೆ ಕೂಕಣ್ತಿದ್ರಿ ಯಾಕತೆ, ಏನಾರ ಬೇಕಿತ್ತ? ಅಲ್ಲ ಏನಿಲ್ಲ ಕಣಮ್ಮ, ನಿಮ್ಮ ಮಾಮ ಇವಾಗಿನ್ನು ತೋಟದಿಂದ ಬಂತು, ಒಂದ್ ಸ್ವಲ್ಪ ಆ ಮಸಾಲ ಮಜ್ಜಿಗೆ ಮಾಡ್ತೀಯಲ್ಲಮ್ಮ ನೀನು, ನಿನ್ನೆ ಇನ್ನು ಮಜ್ಜಿಗೆ ಕಡ್ದಿದ್ದು ನೋಡು, ಮಜ್ಜಿಗೆ ಐತಲ್ಲ, ಒಂದ್ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ಆ ಶುಂಠಿ ಬೆಳ್ಳುಳ್ಳಿ ಇವೆಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಮೆಣಸಿನ್ಕಾಯಿ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಜಜ್ಕೊಂಡು ಮಸಾಲ ಮಜ್ಜಿಗೆ ಮಾಡ್ಕೊಂಡ್ ಬರ್ತೀಯಲ್ಲಮ್ಮ, ಅದ್ ಮಾಡ್ಕೊಡ್ಬೇಕಂತೆ ನೋಡಮ್ಮ ನಿಮ್ಮ ಮಾಮಿ ಹೇಳ್ತೈತೆ. ಇವಾಗಿನ್ನು ಬಿಸಿಲಿಂದ ಬಂದಿದ್ದೀನಿ ಕಣೆ, ಸುಸ್ತಾಗ್ತೈತೆ, ಒಂಚೂರು ಮಾಡ್ಕೊಂಬರಕ್ಕೆ ಹೇಳೆ ಅಂತ ಹೇಳ್ತು, ಅದಕ್ಕೆ ಮಾಡ್ಕೊಂಬರ್ತೀಯನಮ್ಮ, ಪುರ್ಸೊತ್ತಾಗಿದೀಯಾ? ಮತ್ತೆ ನೋಡ್ರಿ ನೀವ್ ಹೆಂಗ್ ಕೇಳ್ತಿದೀರಾ ಅಂತ, ನಾನು ಯಾವತ್ತಾದ್ರೂ ನೀವ್ ಹೇಳಿದ ಕೆಲ್ಸನ ಮಾಡಲ್ಲ ಅಂತ ಹೇಳಿದಿನ? ಆ ಮಾಡ್ಕೊಂಬರ್ತೀಯನಮ್ಮ ಅಂತ ಕೇಳ್ತಿದ್ರಲ್ಲ ನೀವು, ಮಾಡ್ಕೊಂಬರಮ್ಮ ಅಂತ ಒಂದ್ ಮಾತು ಹೇಳದಲ್ವಾ? ಈ ಮಾಮ ನೋಡಿ ಹೆಂಗೈತೆ ನಿಮ್ ಮಾಮ, ನಿಮ್ಮ ಹತ್ರ ಬೇರೆ ಹೇಳ್ಬೇಕಾ, ನನಗೆ ಹೇಳಿದ್ರೆ ಆಗ್ತಿರ್ಲಿಲ್ವಾ?
ಮಣಿ, ಸರೋಜಮ್ಮ, ಏನಿಲ್ಲ ಕಣಮ್ಮ, ಹಂಗೇನಿಲ್ಲ, ಹೇಳ್ತಿದ್ದೆ ನಿನ್ಗೆ. ಪಾಪ ನೀನು ಒಳಗಡೆ ಏನ್ ಕೆಲಸ ಮಾಡ್ತಿದ್ದೋ ಏನೋ ಪಾಪ, ನಿನ್ಗೆ ಸುಮ್ನೆ ಯಾಕೆ ಹಿಂಸೆ ಕೊಡೋದಂತ ನಾನು ಹೇಳಕ್ ಹೋಗ್ಲಿಲ್ಲ ಮೌ.
ಕಣಮ್ಮಮ್ಮ ತಿಂಡಿ ತಿಂದಿಲ್ಲ, ಮೊದ್ಲು ತಿಂಡಿ ತಿಂದ್ರಿ, ನಾನು ಮಾಡ್ಕೊಂಬರ್ತೀನಿ, ತಿಂಡಿ ಹಾಕಿ ಕೊಟ್ಬಿಟ್ಟು ಹೋಗಿ ಮಜ್ಜಿಗೆ ಮಾಡ್ಕೊಂಬರ್ತೀನಿ, ತಿಂಡಿ ತಿಂದಾದ್ಮೇಲೆ ಮಜ್ಜಿಗೆ ಕುಡೀರಂತೆ, ಮೊದ್ಲು ತಿಂಡಿ ತಿಂದ್ರಿ. ಯಮ್ಮ ಯಮ್ಮ ನಾವು ತಿಂಡಿ ತಿನ್ನಲ್ ಕಣಮ್ಮ, ನಾನು ತಾತ ಇಡ್ಲಿ ತಿನ್ಕೊಂಬಂದು ಆ ಗಿರೀಶಣ್ಣರ ಹೋಟ್ಲಲ್ಲಿ ಹೋಗ್ಬಿಟ್ಟು ಇಡ್ಲಿ ತಿನ್ಕೊಂಬಂದು ಬರೀ ಮಜ್ಜಿಗೆ ಮಾತ್ರ ತಗೊಂಬ ಸಾಕು, ತಿಂಡಿ ತಿನ್ನಲ್ಲ. ಅರೇ ಇವತ್ತು ಅಜ್ಜ ಮೊಮ್ಮಗ ಇಬ್ರಾಳು ಹೋಗ್ಬಿಟ್ಟು ತಿಂಡಿ ತಿನ್ಕೊಂಬಂದಿರಾ ಹೋಟ್ಲಲ್ಲಿ ಹೋಗ್ಬಿಟ್ಟು ಇಡ್ಲಿನ? ಸರಿ ಸರಿ ಆಯ್ತು, ಮಾಡ್ಕೊಂಬರ್ತೀನಿ ಬಿಡ್ರಿ. ಮತ್ತೆ ಒಳಗಡೆಗೆ ಇನ್ನೇನ್ ಮಾಡೋಣ, ಎಲ್ಲ ಮಜ್ಜಿಗೆ ಇವೆಲ್ಲ ಇಲ್ಲೇ ತಗೊಂಬರ್ತೀನಿ, ಇಲ್ಲೇ ಮಾಡ್ಕೊಡ್ರಿ ಅತ್ತೆ, ಇನ್ನೇನು ಕುಟ್ಟಣಿಕೆ ಎಲ್ಲ ತಗೊಂಬರ್ತೀನಿ, ಹಾ ಎಲ್ಲ ಮಸಾಲೆ ಏನೇನ್ ಬೇಕು ಎಲ್ಲ ತಗೊಂಬರ್ತೀನಿ, ಉಪ್ಪು ಮಸಾಲೆ ನೀರು ಎಲ್ಲ ತಗೊಂಬರ್ತೀನಿ, ಇಲ್ಲೇ ಮಾಡ್ರಿ ಒಂಚೂರು. ಹಾ ನಾನು ಇಲ್ಲೇ ಬರ್ತೀನಿ, ಎಲ್ಲ ಕುತ್ಕೊಂಡು ಮಾಡಿ ಇಲ್ಲೇ ಕುಡಿಯೋಣ. ಅದಮ್ಮ ಉಪ್ಪು ತಗೊಂಬಂದಿದ್ಯಾ? ಉಪ್ಪು ಕೊತ್ತಂಬರಿ ಸೊಪ್ಪೆಲ್ಲ ಏನೇನ್ ಮೇಲ್ಗಡೆನೇನೆ ಎಲ್ಲ ಹಾಕೊಂಬಂದಿದ್ದೀನಿ, ಉಪ್ಪೆಲ್ಲ ಕರೆಕ್ಟ್ ಆಗೈತೆ ನೋಡ್ಕೊಂಡೆ ಹಾಕೊಂಬಂದಿದ್ದೀನಿ, ಇನ್ನೇನಕ್ಕೆ ಉಪ್ಪಂತ ಏನ್ ತಗೊಂಬರ್ಲಿಲ್ಲ ಕಣತ್ತೆ. ಸರಿ ಕಣಮ್ಮ ಆಯ್ತು ಬಿಡು, ಈ ಮಸಾಲೆ ಎಲ್ಲ ಹಾಕಿ ಕುಟ್ಬಿಟ್ಟು ಹಾಕ್ತೀನಿ ಬಿಡು.
ರೋಜಮ್ಮ, ಮಜ್ಜಿಗೆ ಮಾತ್ರ ಬಲು ಚೆನ್ನಾಗೈತೆ ಕಣಮ್ಮ. ಉಪ್ಪು ಎಲ್ಲ ಮಸಾಲೆ ಮಾತ್ರ ಎಲ್ಲ ಒಂದೇ ಸಮದಲ್ಲಿ ಐತೆ, ಒಂದೇ ಹದದಲ್ಲಿ ಬಹಳ ಚೆನ್ನಾಗೈತೆ ಕಣಮ್ಮ. ನನಗೆ ಇದು ಕುಡ್ದಾದ್ಮೇಲೆ ಇನ್ನೊಂದ್ ಕಪ್ ಹಾಕೊಡಮ್ಮ. ಆದ್ರೂ ಈ ಗಾಜಿನ ಲೋಟದಲ್ಲಿ ಯಾಕಮ್ಮ ಕೊಡ್ತೀಯ ನನಗೆ? ಕುಡಿಯಕ್ಕಾಗಲ್ಲ ಏನಿಲ್ಲ, ಕೈಗೆ ಜಾರ್ ಬಿದ್ದು ಅದು ಪಳ್ಳಂದ್ಬಿಡುತ್ತೆ ಮತ್ತೆ. ಹಾ, ಸ್ಟೀಲಿಂಗ್ ಕಪ್ಪಲ್ಲಿ ಹಾಕೊಡು ಮುಂದಿನ ಸಲಿಂದ ಕೊಟ್ರೆ ನನಗೆ.
ಸರಿ ಕಣ ಮಾಮ, ಆಯ್ತು. ಎಲ್ಲಾರ್ಗೂ ತಗೊಂಬಂದಲ್ಲ, ಇನ್ನೇನ್ ನಿಮ್ಗೂ ಇನ್ನೇನ್ ಅದ್ರಲ್ಲೇ ಹಾಕೊಟ್ಟೆ. ಆ, ಮಾಮ ಇನ್ನೊಂದ್ ಕಪ್ಪು ಜಾಸ್ತಿನೇ ಕುಡೀರಿ, ಏನೂ ಆಗಲ್ಲ, ತಂಪಲ್ವಾ, ಜಾಸ್ತಿ ಅನ್ನಂಗೇನೋ ಮಾಡಿದೀನಿ. ಹಂಗೆ ಆ ಪಾಪಂಗೂ ಒಂಚೂರು ಉಳಿಸ್ಬಿಡಮ್ಮ. ಕುಮಾರಪ್ಪ ಬಂದಾಗ ಅವನಿಗೂ ಒಂದ್ ಸ್ವಲ್ಪ ಮಧ್ಯಾಹ್ನಕ್ಕೆ ಒಂದ್ ಎರಡ್ ಕಪ್ ಕುಡಿಲಿ ಅವನು. ಹ್ಮ್ ಯಾಕಂದ್ರೆ ಬಿಸಿಲಲ್ಲಿ ಟ್ಯಾಕ್ಟ್ರಿ ಹೊಡಿತಿರ್ತಾನ ನೋಡುವ. ಹಾ, ಒಂದ್ ಸ್ವಲ್ಪ ಅವನಿಗೂ ಈಟು ಸೀಟ್ ಮೇಲೆ ಕೂತ್ಕೊಂತಿರ್ತಾನ ನೋಡು ಯಾವಾಗ್ಲೂ, ಅದಕ್ಕೆ ಅವನಿಗೂ ಒಂದ್ ಸ್ವಲ್ಪ ಕೊಡುಗು. ಸರಿ ಕಣತೆ, ಆಯ್ತು. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.